ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಲ್ಲ? ಇವತ್ತಿನ ಈ ವಿಡಿಯೋದಾಗ ನಾವು ಕೊರದ್ ಹಿಟ್ಟಿನ ಪಲ್ಯ ಹೆಂಗಪ್ಪ ಅಂದ್ರೆ ನಮ್ಮ ಉತ್ತರ ಕರ್ನಾಟಕದ ಕಡೆ ಭಾಳ ಸ್ಪೆಷಲ್ ರೀ ಇದು. ಯಾವುದೇ ಫಂಕ್ಷನ್ ಇರಲಿ, ಯಾವರೇ ಯಾರ್ದಾರ ಮನೆಗೆ ಹೋಗಲಿ, ಏನು ಕಟ್ಕೊಂಡು ಹೋಕ್ಕಾರಪ್ಪ ಅಂದ್ರೆ ರೊಟ್ಟಿ ಜೊತೆಗೆ ಈ ಹಿಟ್ಟಿನ ಪಲ್ಯ ಇರಲೇಬೇಕು. ಅದನ್ನು ಹೆಂಗಪ್ಪ ಮಾಡೋದು ಅಂದ್ರೆ ಒಂದು ಮಿಕ್ಸಿ ಜಾರಿಗೆ ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ, ಒಂದು ಸ್ವಲ್ಪ ಉಪ್ಪು ಹಾಕಿ ಪೇಸ್ಟ್ ಮಾಡ್ಕೊರಿ ಮೊದಲು. ಆಮೇಲೆ ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಒಂದು ಸ್ವಲ್ಪ ಹುಣಸೆಹಣ್ಣ ತೊಳೆದು ನೆನೆ ಹಾಕಿಡ್ರಿ ಒಂದು ಐದು ನಿಮಿಷ. ಇನ್ನೊಂದು ಕಡೆ ಏನು ಮಾಡಬೇಕು, ಒಂದು ಬಟ್ಟಲ್ದಾಗ ಒಂದು ಸ್ವಲ್ಪ ಹಸಿ ಕಡಲೆ ಹಿಟ್ಟು ಅಥವಾ ನಾವು ಅದಕ್ಕಾಗೆ ಸ್ಪೆಷಲ್ ಹಿಟ್ಟು ಹಾಕ್ಸಿರ್ತೀವಿ ರೀ ಮನ್ಯಾಗ ಹೆಸ್ರು ಕಾಳಿಂದ ಹಿಟ್ಟಿನ ಪಲ್ಯ ಮಾಡೋದಕ್ಕೋಸ್ಕರ, ಆ ಹಿಟ್ಟನ್ನು ಕಲಸ್ಕೊರಿ. ಆಮೇಲೆ ಒಂದು ಪ್ಯಾನ್ಗೆ ಒಂದು ಸ್ವಲ್ಪ ಎಣ್ಣೆ, ಒಂದು ಸ್ವಲ್ಪ ಜೀರಿಗೆ, ಸಾಸ್ವೆ ಹಾಕಿ ಚಟಪಟ ಅನ್ನೋಂಗೆ ಫ್ರೈ ಮಾಡ್ಕೊರಿ. ಆಮೇಲೆ ಒಂದು ಸ್ವಲ್ಪ ಒಂದೆರಡು ಬೆಳ್ಳುಳ್ಳಿನ, ಜಜ್ಜಿದ ಬೆಳ್ಳುಳ್ಳಿನ ಅದಕ್ಕೆ ಹಾಕಿ ಒಗ್ಗರಣೆ ಕೊಡಿರಿ. ಸ್ವಲ್ಪ ಕರಿಬೇವನ್ನು ಹಾಕಿರಿ. ಆಮೇಲೆ ಆ ಪೇಸ್ಟ್ ಏನು ಮಾಡ್ಕೊಂಡಿರ್ತೇವಲ್ರಿ ಅದನ್ನು ಅದಕ್ಕೆ ಹಾಕಿ ಚೆಂದಾಗ ಫ್ರೈ ಮಾಡ್ಕೊರಿ. ಫ್ರೈ ಮಾಡಿದ ನಂತರ ಏನಿಲ್ಲರಿ, ಸಿಂಪಲ್. ನಂತರ ಅದಕ್ಕೊಂದು ಸ್ವಲ್ಪ ಉಪ್ಪು, ಆಮೇಲೆ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕಿ ಅದನ್ನು ಕೂಡ ಚೆಂದಾಗ ಫ್ರೈ ಮಾಡ್ಕೊರಿ. ನೆನೆಸಿಟ್ಟಿದ್ದ ಹುಣಸೆಹಣ್ಣು ಇರ್ತೈತಲ್ರಿ, ಅದ್ರ ರಸಾನ ಅದಕ್ಕೆ ಹಾಕಿರಿ. ಭಾಳ ಹುಳಿ ಏನು ಬೇಕಾಗಿಲ್ಲ ರೀ, ಒಂದು ಸ್ವಲ್ಪ ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣಿನ ಹುಳಿ ಆದ್ರೆ ಸಾಕ್ರಿ. ಭಾಳ ಹುಳಿ ಆತಪ್ಪ ಅಂದ್ರೆ ಒಂದು ಸ್ವಲ್ಪ ಶುಗರ್ ಕೂಡ ಹಾಕಿರಿ. ಈಗ ಬಟ್ಟಲ್ದಾಗ ಕಲಸ್ಕೊಂಡಿದ್ರಲ್ಲ ಆ ಹಿಟ್ಟಿಂದ ಅದನ್ನು ಇದಕ್ಕೆ ಹಾಕಿ ಚೆಂದಾಗ ಕೈಯಾಡ್ರಿ. ಅದೇನಿಲ್ರಿ, ಗಟ್ಟಾಕೊಂತ ಬರ್ತೈತಿ, ಹಂಗೆ ಗಟ್ಟಾಗಲಿ ಚಲೋ ಆಕೈತ್ರಿ. ಆಮೇಲೆ ಭಾಳ ಗಟ್ಟಿ ಆತಂದ್ರೆ ಏನು ಮಾಡ್ಬೇಕ್ರಿ, ನಾವು ಅದಕ್ಕೆ ಎಕ್ಸ್ಟ್ರಾ ಹಿಟ್ಟನ್ನು ಸೇರಿಸ್ಕೊಂತ ಕಲಸ್ಕೊಂತ ಹೋಗ್ಬೇಕ್ರಿ. ಲೋ ಫ್ಲೇಮ್ನಾಗ ಇರ್ಬೇಕ್ರಿ. ಜಲ್ದಿ ಜಾಸ್ತಿ ಉರಿ ಇತ್ತಂದ್ರೆ ಅದು ಹೊತ್ತೋ ಚಾನ್ಸಸ್ ಕೂಡ ಇರ್ತೈತ್ರಿ. ಅದಕ್ಕೆ ನಾವೇನು ಮಾಡ್ಬೇಕು, ಎಕ್ಸ್ಟ್ರಾ ಹಿಟ್ಟನ್ನ ಸ್ವಲ್ಪ ಲೋ ಫ್ಲೇಮ್ನಾಗ ಹಾಕಿ ಕಲಸ್ಕೊಂತ ಕಲಸ್ಕೊಂತ ಅದನ್ನು ಗಟ್ಟಿ ಥರ ಈ ಥರ ಗಟ್ಟಿ ಮಾಡ್ಕೋಬೇಕ್ರಿ. ಆಮೇಲೆ ಅದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿ ಅದನ್ನು ಬಾಯಿ ಮುಚ್ಚಿಟ್ಟು ಒಂದು ಐದು ನಿಮಿಷ ಅದನ್ನ ಬೇಯಾಕೆ ಬಿಡಿರಿ. ಆಮೇಲೆ ಒಂದು ಪ್ಲೇಟಿಗೆ ಒಂದು ಸ್ವಲ್ಪ ಎಣ್ಣೆ ಸವರಿ ಅದನ್ನೇನು ಮಾಡ್ತೀರಿ, ಅದನ್ನು ಹಾಕಿ ಚೆಂದಾಗ ತಟ್ಟಿ. ಏನಿಲ್ಲರಿ, ಆತ್ರಿ ನಮ್ಮ ಹಿಟ್ಟಿನ ಪಲ್ಯ ರೆಡಿ ಆತು. ಅದಕ್ಕೆ ಈಗ ಒಂದು ಸ್ವಲ್ಪ ಇದನ್ನ ನೋಡಿರಿ ಈ ಥರ ತಟ್ಟಿ ಅದನ್ನ ಚೆಂದಾಗ ನಾವು ಇದನ್ನು ಕಟ್ ಮಾಡ್ತೇವಲ್ರಿ ಶಂಕರಪಾಳೆ, ಅದೇ ಟೈಪ್ ಸ್ವಲ್ಪ ಹಲ್ಪಿ ಹಲ್ಪಿ ಥರ ಕಟ್ ಮಾಡ್ಕೊರಿ. ಆಮೇಲೆ ನಿಮಗೆ ಬೇಕಂದ್ರೆ ಅದ್ರ ಮೇಲೆ ಒಂದು ಸ್ವಲ್ಪ ಹಸಿ ಕೊಬ್ಬರಿನಾದರೂ ತುರಿದು ಅದ್ರ ಮೇಲೆ ಗಾರ್ನಿಷ್ ಮಾಡ್ಬೋದು ರೀ. ನೋಡ್ರಿಪ್ಪ, ನಮ್ಮ ಉತ್ತರ ಕರ್ನಾಟಕದ ಕಡೆ ನಾವು ಹಿಟ್ಟಿನ ಪಲ್ಯ ಈ ಈ ಥರ ಮಾಡ್ತೀವಿ. ನೀವು ಒಂದ್ಸರಿ ಮನ್ಯಾಗ ಟ್ರೈ ಮಾಡಿ ನೋಡಿರಿ, ಭಾಳ ಮಸ್ತ್ ಟೇಸ್ಟ್ ಇರ್ತೈತೆ ರೀ ಅದು. ರೊಟ್ಟಿಗೆ, ಬಿಸಿ ಬಿಸಿ ರೊಟ್ಟಿಗಾಗಲಿ ಕಡ್ಕಲ್ ರೊಟ್ಟಿಗಾಗಲಿ ಮಸ್ತ್ ಆಕೈತೆ ರೀ ಅದು ಪಲ್ಯ. ಅದ್ರ ಜೊತೆಗೆ ಒಂದು ಇನ್ನೊಂದು ಯಾವ್ದಾರ ಪಲ್ಯ ಆದ್ರೆ ಮಸ್ತ್ ಊಟ ಆಕೈತಿ. ಈ ವಿಡಿಯೋ ನಿಮ್ಗೆ ಇಷ್ಟವಾದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ.
ನೀವು ಮನ್ಯಾಗ ಈ ಥರ ಯಾವುದೇ ತರಕಾರಿ ಇಲ್ದಂದಾಗ ಈ ಥರ ಸಿಂಪಲ್ ಆದ ಒಂದು ರೆಸಿಪಿ ಪಲ್ಯನ ಮಾಡ್ಕೊಂಡು ಊಟ ಮಾಡ್ಬೋದು ರೀ. Thanks ರೀ ನೋಡಿದ್ದಕ್ಕೆ.